ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಸೃಷ್ಟಿ ಕ್ರಮವನ್ನು ಕುರಿತು ವ್ಯಾಸ ಶುಕ ಸಂವಾದವನ್ನು ತಿಳಿಸಿದುದು ಎಂಬ 238ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಸಮಸ್ತ ಭೂತಗಳ ಆದಿಯನ್ನು ಅಂತವನ್ನು ನಿನ್ನಿಂದ ತಿಳಿಯಬೇಕೆಂದಿರುವೆನು. ಆ ಪ್ರಜೆಗಳ ಜ್ಞಾನ ಕರ್ಮಗಳು, ಕಾಲ ವಿಭಾಗಗಳು, ಆಯಾ ಯುಗದಲ್ಲಿ ಪ್ರಾಣಿಗಳ ಆಯು ಪ್ರಮಾಣಗಳು, ಪ್ರಪಂಚದ ಉತ್ಪತ್ತಿ ಮತ್ತು ಪ್ರವೃತ್ತಿ, ಭೂತಗಳು ಈ ಪ್ರಪಂಚಕ್ಕೆ ಬರುವ ಮತ್ತು ಇದನ್ನು ಬಿಟ್ಟು ಹೋಗುವ ರೀತಿ ಮುಂತಾಗಿ ಸೃಷ್ಟಿ ಪ್ರಳಯಗಳ ತತ್ವವನ್ನೆಲ್ಲ ನನಗೆ ತಿಳಿಸಬೇಕು. ಇದಕ್ಕೆ ಮೊದಲು ನೀನು ಇದೇ ವಿಷಯದಲ್ಲಿ ಭೃಗು ಭರದ್ವಾಜರಿಗೆ ನಡೆದ ಸಂವಾದವನ್ನು ಹೇಳಿದಾಗಲೇ ನನ್ನ ಬುದ್ಧಿಯು ಅಜ್ಞಾನವನ್ನು ನೀಗಿ ಧರ್ಮದಲ್ಲಿ ದೃಢವಾಗಿ ನೆಲೆಗೊಂಡಿದೆ. ಅದರಿಂದ ತಿರುಗಿ ನಾನು ಅದೇ ವಿಚಾರವನ್ನು ಸವಿಸ್ತಾರವಾಗಿ ನಿನ್ನಿಂದ ಕೇಳಬೇಕೆಂದಿರುವೆನು ಎಂದನು. ಅದಕ್ಕೆ ಆ ಭೀಷ್ಮನು, ಇದೇ ವಿಚಾರದಲ್ಲಿ ವ್ಯಾಸಮುನಿಯು ತನ್ನ ಪುತ್ರನಾದ ಶುಕನಿಗೆ ಹೇಳಿದ ಪುರಾತನವಾದ ಇತಿಹಾಸವುಂಟು, ಅದನ್ನೇ ನಿನಗೆ ತಿಳಿಸುವೆನು. ಶುಕನು ವೇದವೇದಾಂಗಗಳನ್ನು ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ ಧರ್ಮ ತತ್ವವನ್ನು ತಿಳಿದವನು. ಅವನು ಬ್ರಹ್ಮಚರ್ಯೆಯಲ್ಲಿದ್ದಾಗ ಧರ್ಮಾರ್ಥ ತತ್ವಗಳಲ್ಲಿ ನಿಸ್ಸಂಶಯವಾದ ನಿಶ್ಚಯ ಜ್ಞಾನವುಳ್ಳ ತನ್ನ ತಂದೆಯಾದ ವ್ಯಾಸನನ್ನು ಕುರಿತು, ಜನಕ, ಕಾಲಜ್ಞನಾಗಿ ಸಕಲ ಭೂತ ವರ್ಗಗಳಿಗೂ ಕರ್ತನೆನಿಸಿದವನು ಯಾವನು? ಬ್ರಾಹ್ಮಣರ ಕೃತ್ಯಗಳು ಎಂತಹವು? ಇವೆರಡನ್ನೂ ನನಗೆ ತಿಳಿಸಬೇಕು ಎನ್ನಲು, ಭೂತ ಭವಿಷ್ಯತ್ತುಗಳನ್ನೆಲ್ಲ ತಿಳಿದವನು ಸಕಲ ಧರ್ಮಜ್ಞನೂ ಆದ ವ್ಯಾಸನು ಹೀಗೆಂದು ಹೇಳತೊಡಗಿದನು. ಕುಮಾರ, ಎಲ್ಲವನ್ನೂ ಸಾವಧಾನವಾಗಿ ಕೇಳು. ಈ ಜಗತ್ತು ಮೊದಲು ಕಾರ್ಯವಾಗಿದ್ದು ಆಮೇಲೆ ಕಾರಣರೂಪವಾಗಿಯೋ ಅಥವಾ ಮೊದಲು ಕಾರಣವಾಗಿದ್ದು ಆಮೇಲೆ ಕಾರ್ಯರೂಪವಾಗಿಯೋ ಈ ಎರಡು ವಿಧದಿಂದ ತೋರುತ್ತಾ ಕಾಣುತ್ತಲೂ ಕಾಣದಂತೆಯೂ ಆಗುತ್ತಿರುವುದು. ಇದನ್ನು ವಿಮರ್ಶಿಸುವಾಗ ಆ ಬ್ರಹ್ಮವೊಂದೇ ಸತ್ಯವು, ಶಾಶ್ವತವು, ಶುಭಕರವೂ ಆಗಿರುವುದೆಂದು ಸ್ಪಷ್ಟವಾಗುವುದು. ಜ್ಞಾನಿಗಳು ಇದನ್ನು ತಿಳಿಯಬಲ್ಲರು. ಎಲ್ಲಕ್ಕಿಂತಲೂ ಮೊದಲು ಜನ್ಮರಹಿತವು ಜಗತ್ಕಾರಣವೂ ಆದ ಆ ಬ್ರಹ್ಮವೊಂದೇ ಆಶ್ಚರ್ಯಕರವಾದ ತೇಜೋ ರೂಪದಿಂದ ಇರುತ್ತಿದ್ದಿತು. ಅದು ಎಲ್ಲಕ್ಕಿಂತಲೂ ಮೊದಲನೆಯ ಕಾರಣವಾದುದರಿಂದ ಅದನ್ನು ಪ್ರಧಾನವೆಂಬ ಹೆಸರಿನಿಂದಲೂ ವಿದ್ವಾಂಸರು ಕರೆಯುವರು. ತ್ರಿಗುಣಾತ್ಮಕವಾದ ವಿಷ್ಣುವಿನ ಮಹಾಮಾಯೆಯನ್ನೇ ಪ್ರಕೃತಿಯೆಂದು ಹೇಳುವರು. ಅದನ್ನೊಳಗೊಂಡ ಆ ಪರಬ್ರಹ್ಮವು ಆದ್ಯಂತಗಳಿಲ್ಲದುದಾಗಿ, ಅದೃಶ್ಯವಾಗಿ, ಜರಾರಹಿತವಾಗಿ, ಹೀಗೆಂದು ಊಹಿಸುವುದಕ್ಕೂ ಸಾಧ್ಯವಿಲ್ಲದುದಾಗಿ ಎಲ್ಲ ಕಾರ್ಯಗಳಿಗೂ ಆದಿ ಕಾರಣವಾಗಿದ್ದಿತು.
ಅದೇ ತ್ರಿಕಾಲದಲ್ಲಿಯೂ ಇರುವ ತ್ರಿಗುಣಾತ್ಮಕವಾದ ಪ್ರಧಾನವೆನಿಸುವುದು. ಸರ್ವವ್ಯಾಪಕವಾಗಿ ತನ್ನ ನೆಲೆಯಲ್ಲಿಯೇ ತಾನಿರುತ್ತಿದ್ದ ಆ ಬ್ರಹ್ಮವು ತನ್ನ ಸ್ವೇಚ್ಛೆಯಿಂದ ತಾನೇ ಬದಲಾವಣೆ ಹೊಂದಿತು. ಸೃಷ್ಟಿ ಸ್ಥಿತಿ ಲಯಗಳೆಂಬ ಮೂರು ಶಕ್ತಿಯುಳ್ಳ ಜ್ಞಾನರೂಪಿಯಾದ ಪರಮಾತ್ಮನನ್ನು ಯಾವಾಗಲೂ ಅಧಿಷ್ಠಾನವಾಗಿ ಹೊಂದಿ ತನಗೆ ಸ್ವಾತಂತ್ರ್ಯವೇನೂ ಇಲ್ಲದೆ ಸ್ವಭಾವವೆಂಬ ನಾಮಾಂತರವುಳ್ಳದ್ದಾಗಿ ಮೋಹರೂಪವೆನಿಸಿದ ಆ ಪ್ರಕೃತಿಯು ನಾನಾ ಜೀವಗಳ ಭೋಗಗಳನ್ನು ಉದ್ದೇಶಿಸಿ ಪ್ರಪಂಚ ರೂಪವಾಗಿ ಹೊರಬಿದ್ದಿತು. ಮನಸ್ಸೆಂಬುದು ತನ್ನ ಸಾನ್ನಿಧ್ಯ ಮಾತ್ರದಿಂದ ಇಂದ್ರಿಯಗಳನ್ನು ಕದಲಿಸಲು ಕಾರಣವಾಗುವಂತೆ ಪರಾವರನೆನಿಸಿದ ಪರಮಾತ್ಮನು ತನ್ನ ಸಾನ್ನಿಧ್ಯ ಮಾತ್ರದಿಂದ ಆ ಪರಿಣಾಮಗಳನ್ನು ಹೊಂದಿಸಲು ಕಾರಣನಾದನು. ಅವನು ಹೀಗೆ ಪ್ರಧಾನವನ್ನು ಹುಟ್ಟಿಸಿ ಅದರೊಳಗೆ ತಾನು ಪ್ರವೇಶಿಸಿದ್ದು ಅದನ್ನು ಕದಲಿಸಿದಾಗ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಭೇದವುಳ್ಳ ಮಹತ್ತೆಂಬ ತತ್ವವುಂಟಾಗಿತು. ಅದು ಬಹಳ ದೊಡ್ಡದಾದುದರಿಂದ ಅದಕ್ಕೆ ಮಹತ್ತೆಂಬ ಈ ದೊಡ್ಡ ಹೆಸರು ಬಂದಿತು. ಈ ಮಹತ್ತತ್ವವು ತಾನು ಕಾಲದಿಂದ ಆವೃತವಾಗಿ ಆ ಪ್ರಧಾನ ತತ್ವವನ್ನು ಮರೆಸಿಕೊಂಡಿತು. ಕಾಲವೆಂಬುದು ಪರಮಾತ್ಮನ ಅಂಶವೇ. ಆ ಕಾಲವೇ ಪುರುಷನೆಂದು ವೇದಗಳು ತಿಳಿಸುವವು. ಆ ಮಹತ್ತತ್ವದಿಂದ ಸಾತ್ವಿಕ, ರಾಜಸ, ತಾಮಸವೆಂಬ ಮೂರು ರೂಪ ಭೇದಗಳುಳ್ಳ ಅಹಂಕಾರ ತತ್ವವುಂಟಾಗಿತು. ಅವುಗಳಲ್ಲಿ ತಾಮಸಾಹಂಕಾರವೆಂಬುದು ಎಲ್ಲ ಭೂತಗಳಿಗೂ ಮೊದಲನೆಯದಾದುದರಿಂದ ಅದು ಭೂತಾದಿ ಎನಿಸುವುದು. ಆ ಭೂತಾದಿಯು ಭೇದ ಹೊಂದಿ ಶಬ್ದ ತನ್ಮಾತ್ರವನ್ನು ಹುಟ್ಟಿಸಿತು. ಆ ತನ್ಮಾತ್ರವು ಶಬ್ದಮಯವಾದ ಆಕಾಶವನ್ನು ಹುಟ್ಟಿಸಿತು. ಶಬ್ದ ಗುಣವುಳ್ಳ ಆಕಾಶವು ಆ ಶಬ್ದ ತನ್ಮಾತ್ರವನ್ನು ಆವರಿಸಿಕೊಂಡಿತು. ಆ ಆಕಾಶದಿಂದ ಕದಲಿಸಲ್ಪಟ್ಟ ಶಬ್ದವು ಸ್ಪರ್ಶ ತನ್ಮಾತ್ರವನ್ನು ಹುಟ್ಟಿಸಿತು. ಸೂಕ್ಷ್ಮ ಶಬ್ದವುಳ್ಳ ಆಕಾಶವು ಸ್ಪರ್ಶ ತನ್ಮಾತ್ರವನ್ನು ಆವರಿಸಿಕೊಂಡಿತು. ಆ ಆಕಾಶದ ಚಾಲನದಿಂದ ಸ್ಪರ್ಶವು ವಾಯುವನ್ನು ಹುಟ್ಟಿಸಿತು. ಆಮೇಲೆ ಸ್ಪರ್ಶ ರೂಪ ವಾಯುವು ರೂಪ ತನ್ಮಾತ್ರವನ್ನು ಹುಟ್ಟಿಸಿ ಚಲನಗೊಳಿಸಿದುದರಿಂದ ರೂಪವು ಅಗ್ನಿಯನ್ನು ಹುಟ್ಟಿಸಿತು. ಆಮೇಲೆ ಆ ರೂಪವು ಆವರಿಸಿಕೊಂಡಾಗ ಆ ರೂಪದ ಚಾಲನದಿಂದ ಅಗ್ನಿಯಲ್ಲಿ ರಸ ತನ್ಮಾತ್ರವು ಹುಟ್ಟಿತು. ಸೂಕ್ಷ್ಮ ರೂಪವನ್ನು ಹೊಂದಿದ ಅಗ್ನಿಯು ಆ ರಸವನ್ನು ಮರೆಸಿತು. ಆ ಅಗ್ನಿಯಿಂದ ಚೆನ್ನಾಗಿ ಚಾಲನಗೊಳಿಸಲ್ಪಟ್ಟ ರಸವು ಜಲವನ್ನು ಹುಟ್ಟಿಸಿತು. ಆ ರಸವು ತಿರುಗಿ ಜಲವನ್ನು ಮರೆಸಿಕೊಂಡಿತು. ಆ ರಸದಿಂದ ಚಾಲನಗೊಳಿಸಲ್ಪಟ್ಟ ಜಲವು ಗಂಧ ತನ್ಮಾತ್ರವನ್ನು ಹುಟ್ಟಿಸಿತು. ಜಲವು ಸೂಕ್ಷ್ಮವಾದ ಆ ಗಂಧವನ್ನು ಮರೆಸಿತು. ಆ ಜಲದಿಂದ ಚಾಲನಗೊಳಿಸಲ್ಪಟ್ಟ ಗಂಧವು ಕಾಠಿಣ್ಯವನ್ನು ಹುಟ್ಟಿಸಿತು. ಆ ಕಾಠಿಣ್ಯದಿಂದ ಭೂಮಿ ಹುಟ್ಟಿತು. ಅದು ಪೂರ್ಣವಾಗಿ ಜಲರೂಪವೇ ಆಗಿದ್ದು ಕಾಠಿಣ್ಯದಿಂದ ಭೂಮಿ ಮೊದಲಾದ ಭೂತಗಳೆಲ್ಲ ಹುಟ್ಟಿದಂತೆ ವೇದಗಳು ಹೇಳುವವು. ಈ ಭೂತ ಶರೀರಗಳೆಲ್ಲ ಅನ್ನವೆಂದೇ ಪ್ರಾಜ್ಞರ ಅಭಿಪ್ರಾಯವು. ಈ ಭೂತಗಳಲ್ಲಿರುವ ಸೂಕ್ಷ್ಮ ಭಾಗಗಳೇ ತನ್ಮಾತ್ರಗಳೆಂದು ಹೇಳಲ್ಪಡುವವು.
ತೇಜೋರೂಪವಾದ 10 ಇಂದ್ರಿಯಗಳನ್ನು ಕಾರ್ಯರೂಪವನ್ನು ಹೊಂದಿದ ದೇವತೆಗಳೆಂದು ಹೇಳುವರು. ಮನಸ್ಸೆಂಬುದು ಆ ಇಂದ್ರಿಯಗಳಲ್ಲಿ 11ನೆಯದು. ದೇವತೆಗಳೇ ಹೀಗೆ ವಿಕಾರ ಸ್ವಭಾವವನ್ನು ಹೊಂದಿದ ಇಂದ್ರಿಯ ರೂಪದಿಂದ ಹೇಳಲ್ಪಡುವರು. ಅನೇಕ ವಿಭಾಗವುಳ್ಳ ಕಾಲವೆಂಬುದು ಆ ಇಂದ್ರಿಯಗಳಲ್ಲಿ ಮಾರ್ಪಾಡುಗಳನ್ನು ಉಂಟುಮಾಡಲು ಕಾರಣವಾಗಿದೆ. ಭೂತಗಳಿಗೆ ಆತ್ಮವೆನಿಸಿಕೊಂಡ ಪರಮಾತ್ಮನು ತಾನೊಬ್ಬನೇ ಆಗಿದ್ದರೂ ಮೂರು ಬಗೆಯ ಗುಣಭೇದಗಳಿಂದ ಭೇದವನ್ನು ಹೊಂದಿ ವಿವಿಧ ಕಾರ್ಯಗಳನ್ನು ನಡೆಸುವನು. ಬ್ರಹ್ಮನಾಗಿ ಪ್ರಾಣಿಗಳನ್ನು ಸೃಷ್ಟಿಸುವನು, ವಿಷ್ಣುವಾಗಿ ಪಾಲಿಸುವನು, ರುದ್ರನಾಗಿ ಸಂಹರಿಸುವನು. ಆ ಪರಮಾತ್ಮನೇ ಸರ್ವ ಕಾರ್ಯ ಸಮರ್ಥನಾದ ಕಾಲನೆನಿಸುವನು. ಈಶ್ವರ ರೂಪಿಯಾದ ಕಾಲನು ಅಚಿಂತ್ಯನು, ತ್ರಿಗುಣಾತ್ಮಕನು, ಸನಾತನನು ಆಗಿರುವನು. ಅವನು ಇಂದ್ರಿಯಗಳಿಗೆ ಗೋಚರನಲ್ಲ, ಮನಸ್ಸಿಗೂ ಗೋಚರಿಸುವುದಿಲ್ಲ. ಬೇರೆ ಬೇರೆ ಲಕ್ಷಣಗಳಿಂದ ತೋರಿದರೂ ಭೇದವಿಲ್ಲದಂತಿರುವ ಈ ಜಗತ್ತು ಕಾಲದಿಂದಲೇ ಆ ಭೇದವನ್ನು ಹೊಂದಿಸಲ್ಪಡುವುದು. ಆದ್ಯಂತಗಳಿಲ್ಲದೆ ಸೂಕ್ಷ್ಮವು, ಅಜರವು, ದುರ್ಜ್ಞೇಯವೂ ಆಗಿ ಮೊದಲಿದ್ದ ಆ ಪರಬ್ರಹ್ಮವೇ ಕಾಲರೂಪದಿಂದ ಅನೇಕ ಭೇದಗಳನ್ನು ಹೊಂದಿದೆ. ಕಾಲದಲ್ಲಿ 15 ನಿಮಿಷಗಳು ಒಂದು ಕಾಷ್ಟೆ ಎನಿಸುವುದು. 30 ಕಾಷ್ಟೆಗಳಿಗೆ ಒಂದು ಕಲೆ ಎಂದು ಹೆಸರು. 30 ಕಲೆಗಳು, ಅದರ ಮೇಲೆ ಒಂದು ಕಲೆಯ 10ನೆಯ ಒಂದು ಭಾಗವೂ ಸೇರಿ ಮುಹೂರ್ತವೆನಿಸುವುದು. 30 ಮುಹೂರ್ತಗಳು ಅಹೋರಾತ್ರವಾಗುವುದು. 30 ಅಹೋರಾತ್ರಿಗಳು ಮಾಸವೆನಿಸುವುದು. 12 ಮಾಸಗಳು ಒಂದು ಸಂವತ್ಸರವೆನಿಸಿ ದಕ್ಷಿಣೋತ್ತರಗಳೆಂಬ 2 ಆಯನಗಳಾಗಿ ವಿಭಾಗಿಸಲ್ಪಡುವವು. ಮನುಷ್ಯರ ಉಪಯೋಗಕ್ಕಾಗಿ ಸೂರ್ಯನೇ ರಾತ್ರಿ ಹಗಲುಗಳನ್ನು ಉಂಟು ಮಾಡುವನು. ರಾತ್ರಿಯು ಎಲ್ಲ ಭೂತಗಳ ನಿದ್ರೆಗೂ ಹಗಲು ಅವುಗಳ ರಾತ್ರಿಯು ಎಲ್ಲ ಭೂತಗಳ ನಿದ್ರೆಗೂ ಹಗಲು ಅವು ಕರ್ಮಗಳನ್ನು ನಡೆಸುವುದಕ್ಕೂ ಅನುಕೂಲವಾಗಿ ಏರ್ಪಡಿಸಲ್ಪಟ್ಟಿರುವವು. ಮನುಷ್ಯ ಮಾನದಲ್ಲಿ ಒಂದು ಮಾಸವು ಪಿತೃಗಳಿಗೆ ಒಂದು ಅಹೋರಾತ್ರವೆನಿಸುವುದು. ಶುಕ್ಲ ಪಕ್ಷವೆಂಬ 15 ದಿನಗಳು ಅವರು ಕರ್ಮಗಳನ್ನು ನಡೆಸತಕ್ಕ ಹಗಲಾಗಿಯೂ ಕೃಷ್ಣ ಪಕ್ಷವು ಅವರಿಗೆ ನಿದ್ರಾ ಕಾಲವಾಗಿಯೂ ವಿಭಾಗಿಸಲ್ಪಟ್ಟಿದೆ. ಮನುಷ್ಯ ಮಾನದಲ್ಲಿ ಒಂದು ಸಂವತ್ಸರವು ದೇವತೆಗಳಿಗೆ ಒಂದು ಅಹೋರಾತ್ರವು. ಉತ್ತರಾಯಣವು ದೇವತೆಗಳಿಗೆ ಹಗಲು, ದಕ್ಷಿಣಾಯನವು ಅವರಿಗೆ ರಾತ್ರಿ. ಇದೇ ಮನುಷ್ಯ ಮಾನದ ಮೇಲೆ ಬ್ರಹ್ಮನಿಗೂ ಹಗಲು ರಾತ್ರಿಗಳು ಸಂವತ್ಸರಗಳು ಎಣಿಸಲ್ಪಡುವವು. ಅನೇಕ ಸಂವತ್ಸರಗಳು ಯುಗವೆನಿಸುವುದು. ಆ ಯುಗಗಳು ಕೃತ, ತ್ರೇತ, ದ್ವಾಪರ, ಕಲಿಗಳೆಂಬ 4 ಭಾಗಗಳಾಗಿವೆ. ಆ ಯುಗಗಳು ಬೇರೆ ಬೇರೆ ಕಾರ್ಯಗಳಿಗಾಗಿ ಬೇರೆ ಬೇರೆ ಪರಿಮಾಣದಿಂದ ಗಣಿಸಲ್ಪಡುವವು. ಕೃತಯುಗಕ್ಕೆ 4000 ದಿವ್ಯ ಸಂವತ್ಸರಗಳು. ಆಗ ಯುಗ ಸಂಧ್ಯೆಯು 400 ವರ್ಷಗಳು, ಸಂಧ್ಯಾಂಶವು 400 ವರ್ಷಗಳು. ಇವೆಲ್ಲ ಸೇರಿ 4800 ವರ್ಷಗಳು ಕೃತಯುಗವಾಗಿ. ಇದು ದಿವ್ಯ ವರ್ಷಗಳು ದೇವತೆಗಳ ವರ್ಷಮಾನದಿಂದ.
800 4800 ವರ್ಷಗಳು ಕೃತಯುಗವಾಗಿ ಎಣಿಸಲ್ಪಡುವವು. ಅದಕ್ಕೆ ಮುಂದಿನ ಮೂರು ಯುಗಗಳಲ್ಲಿಯೂ ಯುಗ, ಸಂಧ್ಯೆ, ಸಂಧ್ಯಾಂಶವೆಂಬ ಮೂರು ವಿಭಾಗಗಳಲ್ಲಿ ಒಂದೊಂದರಲ್ಲಿ ಕ್ರಮವಾಗಿ ಕಾಲು ಪಾಲಿನಷ್ಟು ಕಡಿಮೆಯಾಗುತ್ತಾ ಬರುವವು. ಎಂದರೆ ತ್ರೇತಾಯುಗದ ಕಾಲ ಪ್ರಮಾಣವು ಕೃತಯುಗದ ಪ್ರಮಾಣದಲ್ಲಿ ಮುಕ್ಕಾಲು ಪಾಲು, ಎಂದರೆ ದಿವ್ಯಮಾನದಲ್ಲಿ 3000 ವರ್ಷಗಳು. ಹಾಗೆಯೇ ಯುಗ ಸಂಧಿಯಲ್ಲಿಯೂ ಸಂಧ್ಯಂಶದಲ್ಲಿಯೂ ಕಾಲು ಪಾಲು ತಗ್ಗುತ್ತಾ ಬರುವುದರಿಂದ ತ್ರೇತಾಯುಗದ ಕಾಲವು 3600 ದಿವ್ಯ ವರ್ಷ. ಅದರಂತೆ ದ್ವಾಪರ ಯುಗಕ್ಕೆ 2400 ವರ್ಷಗಳು, ಕಲಿಯುಗಕ್ಕೆ 1200 ದಿವ್ಯ ಸಂವತ್ಸರಗಳಾಗುವವು. ಈ ಕಾಲವು ಎಂದೆಂದಿಗೂ ಕೊನೆಯಿಲ್ಲದಂತೆ ಸಾಗುತ್ತಾ ಲೋಕಗಳನ್ನು ಧರಿಸುತ್ತಿದೆ. ಬ್ರಹ್ಮಜ್ಞರು ಆ ಕಾಲವನ್ನೇ ಶಾಶ್ವತ ಬ್ರಹ್ಮವೆನ್ನುವರು. ಕೃತಯುಗದಲ್ಲಿ ಧರ್ಮ ಸತ್ಯಗಳೆರಡು ನಾಲ್ಕು ಪಾದಗಳನ್ನು ಊರಿ ಪೂರ್ಣವಾಗಿ ಪ್ರವರ್ತಿಸುವವು. ಆ ಯುಗದಲ್ಲಿ ಅಧರ್ಮ ಸಂಪರ್ಕವೇ ಇಲ್ಲ. ಅದಕ್ಕೆ ಮುಂದಿನ ಇತರ ಯುಗಗಳಲ್ಲಿ ಆಗ ಮೋಕ್ಷ ಧರ್ಮಗಳಲ್ಲಿ ಒಂದೊಂದು ಪಾದವು ತಗ್ಗುತ್ತಾ ಬರುವ ಸತ್ಯವು, ಶೌಚವು, ಆಯಸ್ಸು ಹಾಗೆಯೇ ಒಂದೊಂದು ಪಾದದಷ್ಟು ತಗ್ಗುತ್ತಾ ಬರುವುದು. ಅದಕ್ಕೆ ತಕ್ಕಂತೆ ಲೋಕದಲ್ಲಿ ಅಸತ್ಯ, ಚೌರ್ಯ, ವಂಚನೆ ಮೊದಲಾದವು ಹೆಚ್ಚುತ್ತಾ ಅಧರ್ಮವು ಪ್ರಬಲಿಸುವುದು. ಕೃತಯುಗದಲ್ಲಿ ಜನರು ರೋಗಾದಿ ಉಪದ್ರವಗಳೇ ಇಲ್ಲದೆ ಸಕಲಾಭೀಷ್ಟಗಳನ್ನು ಹೊಂದಿ 400 ಸಂವತ್ಸರಗಳವರೆಗೆ ಬದುಕುವರು. ತ್ರೇತೆಯಲ್ಲಿ ಜನರ ಆಯಸ್ಸು ಅರ್ಧ ಭಾಗದಷ್ಟು ತಗ್ಗುವುದು. ಒಂದೊಂದು ಯುಗದಲ್ಲಿಯೂ ಕ್ರಮವಾಗಿ ವೇದ ಶ್ರದ್ಧೆ, ಆಯಸ್ಸು, ಕರ್ಮಗಳು, ಕರ್ಮ ಫಲಗಳು ಇವೆಲ್ಲ ಕ್ರಮವಾಗಿ ತಗ್ಗುತ್ತಾ ಬರುವವು. ಅಲ್ಲದೆ ಕೃತಯುಗದ ಧರ್ಮವೇ ಬೇರೆ, ತ್ರೇತಾ ದ್ವಾಪರ ಕಲಿಯುಗಗಳ ಧರ್ಮವೇ ಬೇರೆ. ಈ ಧರ್ಮಾಚರಣವು ಆಯಾ ಯುಗಕ್ಕೆ ತಕ್ಕಂತೆ ಮಾರ್ಪಡುವವು. ಕೃತಯುಗದಲ್ಲಿ ಧರ್ಮವು ಪ್ರಬಲವು, ತ್ರೇತೆಯಲ್ಲಿ ಸತ್ಯಕ್ಕೆ ಅಂದರೆ ಜ್ಞಾನಕ್ಕೆ ಪ್ರಾಬಲ್ಯವು, ದ್ವಾಪರದಲ್ಲಿ ಯಜ್ಞಗಳು ಹೆಚ್ಚು, ಕಲಿಯುಗದಲ್ಲಿ ದಾನವು ಹೆಚ್ಚಾಗಿರುವುದು. ಮೇಲೆ ಹೇಳಿದ 12,000 ದಿವ್ಯ ವರ್ಷಗಳು ಸೇರಿ ಒಂದು ಯುಗ ಪರಿವರ್ತನವೆನ್ನುವರು. ಇಂತಹ 4 ಚತುರ್ಯುಗಗಳು 1000 ಸಾರಿ ಮುಗಿದರೆ ಬ್ರಹ್ಮನಿಗೆ ಒಂದು ಹಗಲೆನಿಸುವುದು. ಅಷ್ಟೇ ಯುಗಗಳು ಬ್ರಹ್ಮನಿಗೆ ಒಂದು ರಾತ್ರಿ ಎನಿಸುವುದು. ಬ್ರಹ್ಮನಿಗೆ ಹಗಲಿನ ಆರಂಭದಲ್ಲಿ ಜಗತ್ತು ಉತ್ಪನ್ನವಾಗುವುದು. ಅವನಿಗೆ ಹಗಲು ಮುರಿದು ರಾತ್ರಿಯು ಆರಂಭಿಸುವಾಗ ಆ ಜಗತ್ತನ್ನೆಲ್ಲ ಅವನು ತನ್ನಲ್ಲಿ ಲಯಗೊಳಿಸಿಕೊಂಡು ರಾತ್ರಿ ಕಳೆಯುವವರೆಗೆ ಯೋಗ ನಿದ್ರೆಯಲ್ಲಿದ್ದು ಆಮೇಲೆ ಎಚ್ಚರಗೊಳ್ಳುವನು. ಎಚ್ಚರಗೊಂಡೊಡನೆ ಅವನು ತನ್ನಲ್ಲಿ ಲೀನವಾದ ಮಹತ್ತತ್ವವನ್ನು ಉಂಟು ಮಾಡುವನು. ಅದರಿಂದ ವ್ಯಕ್ತಾತ್ಮಕವೆನಿಸಿದ ಮನಸ್ಸು ಉಂಟಾಗುವುದು. ಆ ಮನಸ್ಸಿಗೆ ಸೃಷ್ಟಿಸಬೇಕೆಂಬ ಕೋರಿಕೆ ಹುಟ್ಟಿ ಸೃಷ್ಟಿಯನ್ನು ಆರಂಭಿಸುವುದು. ಅದರಿಂದ ಮೊದಲು ಆಕಾಶವು ಹುಟ್ಟುವುದು. ಆ ಆಕಾಶದ ಗುಣವು ಶಬ್ದವು. ಆ ಆಕಾಶವು ವಿಕಾರ ಹೊಂದಿ ಅದರಿಂದ ಸ್ಪರ್ಶ ಗುಣವುಳ್ಳ ವಾಯುವು ಹುಟ್ಟುವುದು. ಆ ವಾಯುವು ವಿಕಾರ ಹೊಂದುತ್ತಾ ಬಂದು ಅದರಿಂದ ಪ್ರಕಾಶ ಗುಣವುಳ್ಳ ಅಥವಾ ರೂಪಗುಣವುಳ್ಳ ಅಗ್ನಿಯು ಹುಟ್ಟುವುದು. ಅದರ ಗುಣವು ರೂಪವು.
ಅಗ್ನಿಯು ವಿಕಾರ ಹೊಂದುತ್ತಾ ಅದರಿಂದ ರಸಾತ್ಮಕವಾದ ಜಲವು ಹುಟ್ಟುವುದು. ಆ ಜಲದಿಂದ ಗಂಧಗುಣವುಳ್ಳ ಭೂಮಿಯು ಹುಟ್ಟುವುದು. ಇದೇ ಭೂತ ಸೃಷ್ಟಿ ಕ್ರಮವು. ಮೊದಮೊದಲಿನ ಭೂತಗಳ ಗುಣಗಳೆಲ್ಲ ಅದರದರ ಮುಂದಿನ ಭೂತಗಳಲ್ಲಿ ಸೇರಿ ಬರುವವು. ಅವುಗಳಲ್ಲಿ ಒಂದೊಂದರಲ್ಲಿರುವ ಎಲ್ಲ ಗುಣಗಳು ಅದರದರ ಕಾರ್ಯಗಳಿಗೆ ಸಂಬಂಧಿಸಿದವು. ಕೆಲವರು ಅಜ್ಞತೆಯಿಂದ ನೀರಿನಲ್ಲಿ ಕಾಣುವ ಗಂಧವನ್ನು ನೋಡಿ ಅದು ಜಲದ ಗುಣವೆಂದು ಭ್ರಮಿಸುವರು. ಆದರೆ ಆ ಗಂಧಗುಣವು ಭೂಮಿಯಲ್ಲಿ ಮಾತ್ರವೇ ಇರುವುದೆಂದು, ಆ ಪಾರ್ಥಿವ ಸಂಬಂಧದಿಂದಲೇ ಜಲದಲ್ಲಿಯೂ ವಾಯುವಿನಲ್ಲಿಯೂ ಆ ಗಂಧವು ತೋರುವುದೆಂದು ತಿಳಿಯಬೇಕು. ಮಹತ್ತು, ಅಹಂಕಾರ, ಪಂಚಭೂತಗಳೆಂಬಿ ಏಳರಲ್ಲಿ ಒಂದೊಂದಕ್ಕೂ ಬೇರೆ ಬೇರೆ ವೀರ್ಯ ಬಲವುಂಟು. ಇವು ಮೊದಲು ಒಂದಕ್ಕೊಂದು ಬೇರೆಯಾಗಿದ್ದು ಅನ್ಯೋನ್ಯ ಸಂಬಂಧವಿಲ್ಲದಿದ್ದುದರಿಂದ ಪ್ರಜೆಗಳ ಸೃಷ್ಟಿಕಾರ್ಯಕ್ಕೆ ಅಸಮರ್ಥಗಳಾಗಿದ್ದವು. ಮಹತ್ತಾದ ಆಕಾರವುಳ್ಳ ಅವು ಅನ್ಯೋನ್ಯವಾಗಿ ಕಲೆತ ಮೇಲೆ ಶರೀರಾವಯವಗಳಾಗಿ ಏರ್ಪಟ್ಟವು. ಈ ಅವಯವಗಳ ಸೇರುವೆಯೇ ಶರೀರವು. ಅದನ್ನು ಹೊಂದಿದ ಆತ್ಮವೇ ಪುರುಷನೆನಿಸುವುದು. ಶರೀರವುಳ್ಳವನಾದುದರಿಂದ ಅವನು ಶರೀರಿ ಎನಿಸುವನು. ಜ್ಞಾನ ಕರ್ಮೇಂದ್ರಿಯಗಳು 10, ಪಂಚ ಪ್ರಾಣ ವಾಯುಗಳು, ಮನಸ್ಸು ಎಂಬಿ 16 ಅಂಶಗಳುಳ್ಳ ಸೂಕ್ಷ್ಮ ಶರೀರವು ಮೂರ್ತಿಮತ್ತಾಗಿರುವುದು. ಕರ್ಮಗಳೊಡನೆ ಮಹಾಭೂತಗಳು ಅದರಲ್ಲಿ ಸೇರುವವು. ಆದಿಕರ್ತನು ಎಲ್ಲ ಭೂತಗಳನ್ನೊಳಗೊಂಡ ಮಹಾಭೂತವೊಂದನ್ನು ಮೊದಲು ಹುಟ್ಟಿಸಿದನು. ಅವನನ್ನೇ ಸೃಷ್ಟಿಕರ್ತನಾದ ಪ್ರಜಾಪತಿ ಎನ್ನುವರು. ಇವನೇ ಪ್ರಾಣಿಗಳನ್ನೆಲ್ಲ ಸೃಷ್ಟಿಸಿದವನು. ಹೀಗೆ ಪರಮ ಪುರುಷನು ತಾನೇ ಬ್ರಹ್ಮರೂಪವನ್ನು ಹೊಂದಿ ದೇವತೆಗಳು, ಪಿತೃಗಳು, ಋಷಿಗಳು, ಮನುಷ್ಯರು, ಲೋಕಗಳು, ಪರ್ವತ, ನದಿ, ಸಮುದ್ರಗಳು, ರಾಕ್ಷಸ, ಕಿನ್ನರರು, ಪಶು ಪಕ್ಷಿಗಳು, ವೃಕ್ಷವರ್ಗಗಳು, ಉರಗಗಳು ಮುಂತಾಗಿ ಎಲ್ಲವನ್ನೂ ಸೃಷ್ಟಿಸಿದನು. ಸ್ಥಾವರ ಜಂಗಮಗಳೆಂದು ವ್ಯಯಾವ್ಯಯಗಳೆಂದು ಏರ್ಪಡುವ ಎರಡು ಬಗೆಯ ವಸ್ತುಗಳನ್ನು ಅವನೇ ಸೃಷ್ಟಿಸಿದನು. ಹೀಗೆ ಸೃಷ್ಟಿಸಲ್ಪಟ್ಟವುಗಳಲ್ಲಿ ಒಂದೊಂದು ತನಗೆ ಪೂರ್ವ ಸೃಷ್ಟಿಯಲ್ಲಿ ಘಟಿಸಿದ ಕರ್ಮಗಳನ್ನು ಹೊಂದುವುದು. ಆ ಕರ್ಮ ವಾಸನೆಯಿಂದ ಮುಂದು ಮುಂದಿನ ಸೃಷ್ಟಿಯಲ್ಲಿಯೂ ಅದು ತಿರುಗಿ ತಿರುಗಿ ಹಿಂಬಾಲಿಸಲ್ಪಡುವುದು. ಆಯಾ ಕರ್ಮವಾಸನೆಗೆ ತಕ್ಕಂತೆ ಅವರವರು ಹಿಂಸೆ, ಅಹಿಂಸೆ, ಸತ್ಯ, ಅನೃತ, ಮೃದುತ್ವ, ಕ್ರೌರ್ಯ, ಧರ್ಮ, ಅಧರ್ಮಗಳೆಂಬ ವಿರುದ್ಧ ಗುಣಗಳಲ್ಲಿ ಒಂದೊಂದನ್ನು ಹೊಂದಿ ತಿರುಗಿ ಹೊಸ ಸೃಷ್ಟಿಯಲ್ಲಿಯೂ ಅದೇ ಗುಣಗಳಿಂದ ಕೂಡಿರುವರು. ಆದುದರಿಂದ ಆಯಾ ಗುಣಗಳು ವಾಸನಾ ರೂಪದಿಂದ ಅವನವನಿಗೆ ಪ್ರಿಯವಾಗಿರುವವು. ಸೃಷ್ಟಿಕರ್ತನಾದ ಧಾತನು ಆಕಾಶಾದಿ ಮಹಾಭೂತಗಳಲ್ಲಿಯೂ ಶಬ್ದಾದಿಗಳಾದ ಇಂದ್ರಿಯ ವಿಷಯಗಳಲ್ಲಿಯೂ ಶರೀರಾಕೃತಿಗಳಲ್ಲಿಯೂ ತೋರುವ ಹಲವು ಭೇದಗಳನ್ನು ಕಲ್ಪಿಸಿ ಪ್ರಾಣಿಗಳಿಗೆ ಅವುಗಳ ವಿವಿಧ ಉಪಯೋಗಗಳನ್ನು ಏರ್ಪಡಿಸುವನು. ಕರ್ಮಜ್ಞರಲ್ಲಿ ಕೆಲವರು ಫಲಪ್ರಾಪ್ತಿಗೆ ಪೌರುಷವೇ ಪ್ರಧಾನವೆನ್ನುವರು, ಕೆಲವರು ದೈವವೆನ್ನುವರು, ಇನ್ನು ಕೆಲವರು ಎಲ್ಲಕ್ಕೂ ಸ್ವಭಾವವೇ ಮುಖ್ಯ ಕಾರಣವೆನ್ನುವರು.
ಮೂರರಲ್ಲಿ ಯಾವುದೊಂದು ಪ್ರತ್ಯೇಕವಾಗಿ ಫಲವನ್ನು ಕೈಗೂಡಿಸಲಾರದು. ಎಲ್ಲವೂ ಸೇರಿಯೇ ಫಲಪ್ರಾಪ್ತಿಗೆ ಸಾಧಕವೆನ್ನುವವರು ಕೆಲವರುಂಟು. ಬೇರೆ ಕೆಲವರು ಹಾಗಲ್ಲವೆನ್ನುವರು. ಮತ್ತೆ ಕೆಲವರು ಅವೆರಡನ್ನು ಒಪ್ಪದೆ ಅದಕ್ಕೆ ವಿರುದ್ಧವಾಗಿ ವಾದಿಸುವರು. ಆದರೆ ಕರ್ಮವನ್ನು ಆಶ್ರಯಿಸಿದವರಲ್ಲಿ ಇಂತಹ ವಿವಾದಗಳು ಉಂಟಾಗುವವಲ್ಲದೆ ತತ್ವಜ್ಞರಾದ ಜ್ಞಾನಿಗಳು ಬ್ರಹ್ಮವನ್ನೇ ಕಾರಣವೆಂದು ನಿರ್ಧರಿಸುವರು. ಬ್ರಹ್ಮಜ್ಞಾನವೆಂಬ ಆ ತಪಸ್ಸಿನಿಂದಲೇ ಪ್ರಾಣಿಗಳಿಗೆ ಉತ್ತಮ ಶ್ರೇಯಸ್ಸೆನಿಸಿದ ಮುಕ್ತಿ. ಆ ತಪಸ್ಸಿಗೆ ಶ್ರಮ ದಮಗಳೆರಡು ಮೂಲವೆನಿಸಿವೆ. ತಪಸ್ಸಿನಿಂದ ಮನಸ್ಸಿನಲ್ಲಿ ಕೋರಿದ ಕಾಮಗಳೆಲ್ಲ ಸಿದ್ಧಿಸುವವು. ತಪಸ್ಸಿನಿಂದ ಜಗತ್ಕರ್ತನಾದ ಬ್ರಹ್ಮನನ್ನು ಹೊಂದುವರು. ಹಾಗೆ ಬ್ರಹ್ಮತ್ವವನ್ನು ಹೊಂದಿದವನು ಸಮಸ್ತ ಭೂತಗಳಿಗೂ ಪ್ರಭುವೆನಿಸುವನು. ತಪಸ್ಸಿನಿಂದಲೇ ಋಷಿಗಳು ಹಗಲು ರಾತ್ರಿಗಳಲ್ಲಿ ವೇದಾಧ್ಯಯನ ಮಾಡುವರು. ಆದಿಯಲ್ಲಿ ಸ್ವಯಂಭುವಾದ ಬ್ರಹ್ಮನು ಆದ್ಯಂತರಹಿತವಾದ ಮತ್ತು ನಿತ್ಯವಾದ ವೇದವಾಕ್ಕನ್ನು ಹೊರಪಡಿಸಿದನು. ನಾನಾ ಬಗೆಯ ಕರ್ಮಗಳು, ಋಷಿಗಳ ನಾಮಗಳು, ಸೃಷ್ಟವಾದ ಎಲ್ಲ ವಸ್ತುಗಳು, ಭೂತಗಳ ನಾನಾ ರೂಪಗಳು, ಅವುಗಳ ಕರ್ಮ ಪ್ರವೃತ್ತಿಗಳು ಆ ವೇದಗಳಿಂದಲೇ ಪ್ರಕಟವಾದವು. ಈಶ್ವರನು ಮೊದಲು ಎಲ್ಲವನ್ನೂ ವೇದ ಶಬ್ದಗಳಿಂದಲೇ ನಿರ್ಮಿಸಿದನು. ಋಷಿ ನಾಮಗಳು ಮೊದಲಾಗಿ ಸೃಷ್ಟಿ ಪದಾರ್ಥಗಳೆಲ್ಲ ವೇದಗಳಲ್ಲಿ ಅಡಗಿದೆ. ಬ್ರಹ್ಮನು ತನ್ನ ರಾತ್ರಿಕಾಲವು ಮುಗಿದು ಬೆಳಗಾದೊಡನೆ ಪೂರ್ವಕಲ್ಪದಲ್ಲಿದ್ದ ಪ್ರತಿಕೃತಿಗಳನ್ನು ಅನುಸರಿಸಿ ಜಗತ್ತನ್ನು ಸೃಷ್ಟಿಸುವನು. ಋಷಿಗಳಿಗೆ ವೇದಾರ್ಥ ಜ್ಞಾನವನ್ನು ಅವನೇ ಉಂಟು ಮಾಡುವನು. ವೇದಗಳಲ್ಲಿ ಆತ್ಮಸಿದ್ಧಿಗಾಗಿ ವೇದಾಧ್ಯಯನ, ಗೃಹಸ್ಥ ವೃತ್ತಿ, ವಾನಪ್ರಸ್ಥಾಶ್ರಮ, ತಪಸ್ಸು, ಸಾಮಾನ್ಯ ಧರ್ಮಗಳು, ಯಜ್ಞಗಳು, ಯಶಸ್ಕರ ಕಾರ್ಯಗಳು, ತ್ರಿವಿಧ ಧ್ಯಾನಗಳು, ಐಹಿಕ ಸಿದ್ಧಿ, ಮೋಕ್ಷ ಸಿದ್ಧಿ ಎಂಬ 10 ಕ್ರಮಗಳು ಪ್ರತಿಪಾದಿಸಲ್ಪಡುವವು. ಅಪ್ರಮೇಯವು, ವೇದ ಪ್ರತಿಪಾದ್ಯವು, ವೇದಜ್ಞರಿಂದ ವೇದಾಂತಗಳಲ್ಲಿ ನಿರೂಪಿಸಲ್ಪಡತಕ್ಕದು ಆದಂತಹ ಆ ಬ್ರಹ್ಮವನ್ನು ಹಿಂದೆ ಕೇಳಿದ ಆ 10 ಕ್ರಮಗಳನ್ನು ಕ್ರಮವಾಗಿ ಅನುಷ್ಠಿಸುವುದರಿಂದ ತಿಳಿಯಬಹುದು. ಶರೀರವನ್ನೆತ್ತಿದ ಜೀವನಿಗೆ ದ್ವಂದ್ವಗಳಿಂದ ಕೂಡಿದ ಈ ಪೃಥಕ್ ಭಾವವು ಎಂದರೆ ತಾನು ಬೇರೆ, ದೇಹವು ಬೇರೆ ಎಂದು ತಿಳಿಯುವ ಭೇದವು ಕರ್ಮದಿಂದಲೇ ಏರ್ಪಟ್ಟುದು. ಮುಕ್ತಿಯುಂಟಾದಾಗ ಈ ಭೇದ ಭಾವವೆಲ್ಲ ನಶಿಸುವುದು. ಆತ್ಮಸಿದ್ಧಿಯನ್ನು ಹೊಂದಿದವನು ತನ್ನ ವಿಜ್ಞಾನ ಬಲದಿಂದಲೇ ಭೇದ ಬುದ್ಧಿಯನ್ನು ನೀಗುವನು. ಬ್ರಹ್ಮವೆಂದರೆ ಎರಡು ವಿಧವು. ಪ್ರಮಾಣವೆನಿಸಿದ ಶಬ್ದ ಬ್ರಹ್ಮವೊಂದು, ಅದಕ್ಕಿಂತಲೂ ಪರವಾದುದೊಂದು. ಶಬ್ದ ಬ್ರಹ್ಮದಲ್ಲಿ ಪರಿಣತನಾದವನು ಪರಬ್ರಹ್ಮವನ್ನು ಹೊಂದುವನು. ಕ್ಷತ್ರಿಯರಿಗೆ ಹಿಂಸೆಯು ಯಜ್ಞವಾಗಿ ವಿಧಿಸಲ್ಪಡುವುದು. ವೈಶ್ಯರಿಗೆ ಕೃಷಿಯೇ ಯಜ್ಞವು. ಶೂದ್ರರಿಗೆ ಬೇರೆ ಮೂರು ವರ್ಣದವರ ಪರಿಚರ್ಯೆಯೇ ಯಜ್ಞವು. ತಪಸ್ಸು ಅಂದರೆ ಬ್ರಹ್ಮೋಪಾಸನೆ ಬ್ರಾಹ್ಮಣರಿಗೆ ಯಜ್ಞವಾಗಿ ವಿಧಿಸಲ್ಪಟ್ಟಿದೆ. ಕೃತಯುಗಕ್ಕೆ ಯಜ್ಞಗಳು ವಿಹಿತಗಳಲ್ಲ. ತ್ರೇತಾಯುಗದಲ್ಲಿ ಅವು ಅವಶ್ಯಗಳು. ದ್ವಾಪರದಲ್ಲಿಯೂ ಕಲಿಯುಗದಲ್ಲಿಯೂ ಯಜ್ಞಗಳು ಆದರಣೀಯಗಳಲ್ಲ. ಕೃತಯುಗದಲ್ಲಿ ಮನುಷ್ಯರು ಬ್ರಹ್ಮವನ್ನು ಮಾತ್ರವೇ ಉಪಾಸಿಸುತ್ತಾ ಕಾಮ್ಯ ಕರ್ಮಗಳನ್ನೆಲ್ಲ ತಮಗೆ ಉಪಾಸ್ಯ ವಿಷಯಕ್ಕಿಂತಲೂ ಭಿನ್ನವೆಂದು ಭಾವಿಸಿ ಋಗ್ಯಜುಸ್ಸಾಮಾದಿ ವೇದಾಧ್ಯಯನಗಳೊಡನೆ ತಪೋನಿರತರಾಗಿದ್ದರು. ತ್ರೇತಾಯುಗದಲ್ಲಿ ವೇದಗಳು ಜನರನ್ನು ನಿರ್ಬಂಧಿಸಿ ಇಡತಕ್ಕ ಕಠಿಣ ವಿಧಿಗಳಾಗಿ ಭಾವಿಸಲ್ಪಟ್ಟವು ಮತ್ತು ಆ ಯುಗದಲ್ಲಿ ವೇದಗಳು, ಯಜ್ಞಗಳು, ವರ್ಣಾಶ್ರಮಗಳು ಬೇರೆ ಬೇರೆಯಾಗಿಲ್ಲದೆ ಒಂದಾಗಿ ಕಲೆತಿದ್ದವು. ದ್ವಾಪರ ಯುಗದಲ್ಲಿ ಪ್ರಾಣಿಗಳ ಆಯುಃ ಪ್ರಮಾಣವು ತಗ್ಗುತ್ತಾ ಬಂದುದರಿಂದ ಅವೆಲ್ಲ ವಿಭಾಗ ಹೊಂದುತ್ತಾ ಬಂದವು. ಮುಂದೆ ಕಲಿಯುಗದಲ್ಲಿಯಾದರೂ ವೇದಗಳೆಲ್ಲ ನಿರಾಕರಿಸಲ್ಪಟ್ಟು ಯಜ್ಞಾದಿಗಳು ನಶಿಸುವವು. ಅಧ್ಯಯನ, ಯಜ್ಞ, ಧರ್ಮಾದಿಗಳೆಲ್ಲ ಆ ಕಲಿಯುಗದಲ್ಲಿ ಕಂಡು ಕಾಣದಂತೆ ಅಲ್ಲಲ್ಲಿ ಇರುವವು. ಕೃತಯುಗದಲ್ಲಿ ಸರ್ವಸಾಮಾನ್ಯವಾಗಿದ್ದ ಧರ್ಮಗಳೆಲ್ಲ ಕಲಿಯುಗದಲ್ಲಿ ಶುದ್ಧಾತ್ಮರು, ತಪೋಧನರು, ಶ್ರುತವಂತರು ಆದ ಕೆಲವು ಬ್ರಾಹ್ಮಣರಲ್ಲಿ ಮಾತ್ರ ಕಾಣಿಸುವವು. ಕೃತಯುಗದಲ್ಲಿದ್ದ ಧರ್ಮವು ಮುಂದು ಮುಂದಿನ ಯುಗಗಳಲ್ಲಿ ಅಧರ್ಮ ಪ್ರಾಬಲ್ಯದಿಂದ ಪೀಡಿತಗಳಾಗಿ ತಗ್ಗುತ್ತಾ ಬರುವವು. ತ್ರೇತಾದಿ ಯುಗಗಳಲ್ಲಿ ಮನುಷ್ಯರು ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ಹಿಡಿದು ವೇದಗಳನ್ನು ಪಠಿಸುತ್ತಾ ವೇದೋಕ್ತ ಕಾಮ್ಯ ಕರ್ಮಗಳನ್ನು ಪೂರ್ಣವಾಗಿ ಬಿಡದೆ ಯಜ್ಞ, ವ್ರತ, ತೀರ್ಥಯಾತ್ರಾದಿಗಳನ್ನು ನಡೆಸುವರು. ಮಳೆಗಾಲದಲ್ಲಿ ಮೇಘಗಳಿಂದ ಬೀಳುವ ಮಳೆಯಿಂದ ಭೂಮಿಯಲ್ಲಿ ನಾನಾ ವಿಧ ಸಸ್ಯವರ್ಗಗಳು ಮೊಳೆತು ತಲೆದೋರುವಂತೆ ಪ್ರತಿ ಯುಗದಲ್ಲಿಯೂ ಹೊಸ ಹೊಸ ವಿಧವಾದ ಧರ್ಮಗಳು ತಲೆ ಎತ್ತುವವು. ವರ್ಷದಲ್ಲಿ ಆಯಾ ಋತುಗಳು ಬಂದೊಡನೆ ಸಸ್ಯವರ್ಗಗಳಲ್ಲಿ ಹಿಂದೆ ಅದೇ ಋತುವಿನಲ್ಲಿದ್ದ ಲಕ್ಷಣಗಳು ತಮಗೆ ತಾವೇ ತಲೆದೋರುವಂತೆ ಕಲ್ಪ ಭೇದದಿಂದ ಹೊಸ ಹೊಸದಾಗಿ ಬರುವ ಬ್ರಹ್ಮ ರುದ್ರಾದಿಗಳಲ್ಲಿಯೂ ಪೂರ್ವ ಸೃಷ್ಟಿಯಲ್ಲಿದ್ದ ಗುಣಗಳೇ ಕಾಣಿಸುವವು. ಕುಮಾರ, ಹೀಗೆ ಜಗತ್ತಿನಲ್ಲಿ ನಾನಾ ವಿಧ ವಿಕಾರಗಳನ್ನು ಕಾಣಿಸುತ್ತಾ ಆದ್ಯಂತಗಳಿಲ್ಲದೆ ನಡೆಯುತ್ತಿರುವ ಕಾಲವನ್ನು ಕುರಿತು ಇದಕ್ಕೆ ಮೊದಲೇ ನಾನು ನಿನಗೆ ತಿಳಿಸಿದೆನು. ಆ ಕಾಲವೇ ಎಲ್ಲವನ್ನೂ ಹುಟ್ಟಿಸುತ್ತಲೂ ಕಬಳಿಸುತ್ತಲೂ ಇರುವುದು. ಶೀತೋಷ್ಣಾದಿ ದ್ವಂದ್ವಗಳಿಗೆ ಒಳಗಾದ ಸಮಸ್ತ ಭೂತಗಳನ್ನು ಭರಿಸುವುದು ಆ ಕಾಲವೇ. ವತ್ಸ, ನೀನು ಹೇಳಿದ ಭೂತ ಸೃಷ್ಟಿ, ಕಾಲ ಸ್ವರೂಪ, ಯಜ್ಞಾದಿ ಕ್ರಿಯೆಗಳು, ವೇದಗಳು, ಜಗತ್ಕರ್ತನು, ಕಾರ್ಯಗಳು, ಕ್ರಿಯಾಫಲಗಳು ಎಂಬಿವೆಲ್ಲವನ್ನು ನಿನಗೆ ತಿಳಿಸಿದನು ಎಂದನು. ಇದು 238ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.